ಮಾನ್ಯ ಜಿಲ್ಲಾಧಿಕಾರಿಗಳ ರವಿ ರವರ ಆದೇಶದಂತೆ ಹಾಗೂ ತಾಲೂಕು ದಂಡಾಧಿಕಾರಿಗಳ ಸುಧೀಂದ್ರರವರ ಸಹಭಾಗಿತ್ವದಲ್ಲಿ ಮೊದಲಿಗೆ ಬಂಗವಾದಿ ಗ್ರಾಮಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳ ವರ್ಗದವರು ಹಾಗೂ ಒಬಿಸಿ ಸರ್ವೆ ಕಾರ್ಯಾಚರಣೆ ಅಧಿಕಾರಿಗಳು ಚಾಲನೆ ನೀಡಿದರು. ಅದರಂತೆ ಈ ದಿನ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ತಾಲೂಕು ದಂಡಾಧಿಕಾರಿಗಳ ನೇತೃತ್ವ ಈ ದಿನ ಗೌನಪಲ್ಲಿ ನಾಡ ಕಚೇರಿ ಉಪ ತಹಸೀಲ್ದಾರ್ ಸಕ್ರಿಯ ಅಧಿಕಾರಿ ಆರ್ಕೆ ಮೋಹನ್ ಕುಮಾರ್ ರವರು ಹಾಗೂ ನಾಡ ಕಚೇರಿ ಸಿಬ್ಬಂದಿ ವರ್ಗದವರು, ಸರ್ವೆ ಅಧಿಕಾರಿಗಳು ಮಾಧವಿ ಮೇಡನ್ ಈ ದಿನ ಗೌನಪಲ್ಲಿ ಗ್ರಾಮದ ಸುಮಾರು 35ಕ್ಕೂ ಹೆಚ್ಚು ಎಲ್ಲಾ ಫಲಾನುಭವಿಗಳ ಸರ್ವೆ ಒಬಿಸಿಯನ್ನು ಮಾಡಿದ್ದೇವೆ. ಪ್ರತಿಯೊಬ್ಬರ ಫಲಾನುಭವಿ ಮನೆ ಮನೆಯಲ್ಲೂ ಜನಸಾಮಾನ್ಯರ ಸಹಕಾರ ನೀಡಿದರು. ಸರ್ವೆ ಕಾರ್ಯಾಚರಣೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಸಕಾಲಕ್ಕೆ ಎಲ್ಲಾ ರೀತಿಯ ಸೌಲಭ್ಯಗಳು ಸಹಕರಿಸಿದರು. ನಾಡಕಚೇರಿ ಉಪ ತಹಸೀಲ್ದಾರ್ ಹಾಗೂ ಸರ್ವೆ ಅಧಿಕಾರಿಗಳು ಮಾಧವಿ ಮೇಡನ್ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
ಸರ್, ಮಾತಾಡಿ.
ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀನಿವಾಸಪುರ ತಾಲೂಕಿಗೆ ಆಗಮಿಸಿ ಬಂಗವಾದಿ ಗ್ರಾಮದಲ್ಲಿ OBC survey ಮಾಡುವ ವಿಚಾರದ ಬಗ್ಗೆ ಚಾಲನೆ ನೀಡಲಾಗಿ, ಅದರಂತೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಆದೇಶದಂತೆ ಈ ದಿನ ಗೌನ್ಪಲ್ಲಿ ಗ್ರಾಮದಲ್ಲಿ ಮಾಧವಿ ಮೇಡಮ್ ಅವರು ಬೆಳಗ್ಗೆ 7 ಗಂಟೆಯಿಂದ OBC survey ಕಾರ್ಯವನ್ನು ಪ್ರಾರಂಭಿಸಲಾಗಿದ್ದು, ಇವರ ಜೊತೆಗೆ ನಾವು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಇವರಿಗೆ ಪೂರ್ಣ ಸಹಕಾರ ನೀಡಿ ಯಾವುದೇ ರೀತಿ ಅಡೆತಡೆಗಳು ಆಗದಂತೆ ಹಾಗೂ ಮನೆಗಳ ವಿವರಗಳನ್ನು ಶೇಖರಣೆ ಮಾಡಿ ಅವರಿಗೂ ಮನೆಯ ಯಜಮಾನರಿಗೂ ಸಹ ನಾವು ಕೇಳ್ತಕ್ಕಂಥ ದಾಖಲೆಗಳನ್ನು ಒದಗಿಸುತ್ತಿದ್ದಾರೆ. ಅದರಂತೆ ನಾವು ಈ ಸರ್ವೆ ಕಾರ್ಯವನ್ನು ಪೂರ್ಣಗೊಳಿಸುತ್ತಿದ್ದೇವೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ.
ನಾಡ ಕಚೇರಿ ತಾವು ಏನು?
ನಾವು ಉಪತಹಸೀಲ್ದಾರ್ ಆಗಿದ್ದೀವಿ, ರಾಯಲ್ಪಾಡ್ ನಾಡ ಕಚೇರಿಯ ಮೋಹನ್ ಕುಮಾರ್.
ತಾವು ಜಿಲ್ಲಾಧಿಕಾರಿಗಳ ಒಂದು ಆದೇಶದ ಮೇರೆಗೆ ಈ ಒಂದು ಅವರ ಒಂದು ಚಾಲನೆ ನಿನ್ನೆ ಆಯ್ತು. ಈ ದಿನ ಗೋನ್ಪಲ್ಲಿ, ಈ ಒಂದು ಗೋನ್ಪಲ್ಲಿನಲ್ಲಿ ಮತ್ತು ಎಲ್ಲ ವ್ಯಾಪ್ತಿನಲ್ಲಿ ನಿಮ್ಮ ರೆವಿನ್ಯೂ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಮೇಡಮ್ ಅವರ ಒಂದು ಸಹಭಾಗಿತ್ವದಲ್ಲಿ ಈ ಒಂದು OBC ಕಾರ್ಯರೂಪ ಈ ದಿನದಿಂದ ನಾಳೆ ಯಾವ ರೀತಿ ಸಹಕಾರ ನೀಡ್ತಾರೆ?
ನಾವು ಪೂರ್ಣವಾಗಿ ಪ್ರತಿದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಹಾಗೂ ಸರ್ಕಾರದ ನಿಯಮಾವಳಿಗಳಂತೆ ಪ್ರತಿನಿತ್ಯ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಸೇರಿ ಜೊತೆಗೆ ಅದರಂತೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ನೀಡಿರುವ ಸರ್ಕಾರಿ ಸುತ್ತೋಲೆಯ ಆದೇಶಗಳಂತೆ ಯಾರ್ಯಾರನ್ನ ನೇಮಕ ಮಾಡಿದ್ದಾರೆ ಅವರ ಜೊತೆ ಸಹಭಾಗಿತ್ವದಲ್ಲಿ ನಾವು ಸಹ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಪಾಲನೆ ಮಾಡ್ತಾ ಇದ್ದೇವೆ. ಮಾಧವಿ ಮೇಡಮ್ ಅವರು ಈ ದಿನ ಬೆಳಗ್ಗೆನೆ ಬಂದಿದ್ರು. ಅವ್ರ ಜೊತೆ ನಾವು ಪೂರ್ಣವಾಗಿ ಸಹಕಾರ ನೀಡಿದ್ದೇವೆ. ಈಗಾಗಲೇ ಒಂದು 35 ಮನೆ ಈಗಾಗಲೇ ಬೆಳಗ್ಗೆಯಿಂದ ಮಾಡಲಾಗಿದೆ. ಮಾಡಲಾಗಿ ಅವರು ಸಹ ಇದು ಮಾಡ್ತಾರೆ. ಸ್ವಲ್ಪ ಸರ್ವರ್ ಸಮಸ್ಯೆ ಇದೆ, ಆದರೂ ಸಹ ಅವ್ರ ಜೊತೆಗೆ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ.
ಮಾತಾಡಿ.
ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಮಾಧವಿ ಎನ್ ಆದ ನಾನು ಸಮೀಕ್ಷಾದಾರಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಇಂದು ಈ ದಿನ ಬೆಳಗ್ಗೆ 8 ಗಂಟೆಯಿಂದ ನಾನು ಸಮೀಕ್ಷೆಯಲ್ಲಿ ಕರ್ತವ್ಯ ನಿರತಳಾಗಿದ್ದು, ಈ ದಿನ ನಮ್ಮೊಂದಿಗೆ ಮಾನ್ಯ ಉಪತಹಸೀಲ್ದಾರಾದಂತಹ ಶ್ರೀಯುತ ಮೋಹನ್ ಕುಮಾರ್ ಸರ್ ಅವರು ಹಾಗೂ ಅವರ ಸಿಬ್ಬಂದಿ ವರ್ಗದವರು ಸಹ ಬೆಳಗಿಂದ ಸಂಪೂರ್ಣ ಸಹಕಾರವನ್ನು ನೀಡುವುದರೊಂದಿಗೆ ಸಮೀಕ್ಷೆಯಲ್ಲಿ ಅವರು ಸಹ ಭಾಗಿಯಾಗಿದ್ದಾರೆ. ಈ ದಿನ ಬೆಳಗಿಂದ ನಾನು ಸುಮಾರು 35 ಮನೆಗಳ ಸಮೀಕ್ಷೆಯನ್ನ ಪೂರ್ಣಗೊಳಿಸಿದ್ದೇನೆ. ಹಾಗೂ ಇಲ್ಲಿನ ಜನವರ್ಗ ಸಹ ನನಗೆ ಸಂಪೂರ್ಣ ಸಹಕಾರವನ್ನ ನೀಡ್ತಾ ಇದ್ದಾರೆ. ನಾನು ಕೇಳಿದಂತ ಎಲ್ಲಾ ಪ್ರಶ್ನೆಗಳಿಗೂ ಸಹ ಅವರು ಉತ್ತರ ನೀಡುವುದರೊಂದಿಗೆ ನನಗೆ ಸಂಪೂರ್ಣ ಸಹಕಾರ ನೀಡ್ತಾ ಇದ್ದಾರೆ.
ಮೇಡಮ್, ತಮ್ಮಲ್ಲಿ ಒಂದು ಮಾತು. ಈ ದಿನ ಈ ಒಂದು ಗ್ರಾಮದಲ್ಲಿ ಒಂದು ಸರ್ಕಾರದ ಆದೇಶ ಒಂದು ಪಾಲನೆ ಮಾಡಿ, ಒಂದು ಈಗಾಗಲೇ 35 ಮಾಡಿ, ಇನ್ನೂ ಸಮಯ ಕಾಲಾವಕಾಶ ಒಂದು ಸರ್ವರ್ ವಿಚಾರದಲ್ಲಿ ತಾವು ಯಾವ ರೀತಿ ಇನ್ನ ಮಾಡ್ತೀರಿ?
ಹೇಳಿ ಸರ್.
ಆ ಜನರ ಸಹಕಾರ ಒಂದು ವಿಶ್ವಾಸ ಯಾವ ರೀತಿ?
ಸರ್, ಸರ್ವರ್ ಸ್ವಲ್ಪ ಸಮಸ್ಯೆ ಕೊಡ್ತಾ ಇದೆ. ಆದ್ರೂ ಸಹ ನಾವು ಆಧಾರ್ ಕಾರ್ಡ್ ಇಂದ ಲಾಗಿನ್ ಆಗೋದ್ರ ಮುಖಾಂತರ ಸರ್ವ ಸಮಸ್ಯೆಯಿಂದ ಸ್ವಲ್ಪ ಬಗೆಹರಿಬಹುದು. ರೇಷನ್ ಕಾರ್ಡ್ ಮುಖಾಂತರ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಬಟ್ ಆಧಾರ್ ಕಾರ್ಡ್ ಇಂದ ನಾವು ಸಮೀಕ್ಷೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಸರ್.
Thank you madam. ಕಡೆ ಎಲ್ಲ ಮಾಡ್ತೀರಲ್ಲ?